Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ನಿಮ್ಗೆ ಇವತ್ತು ಇನ್ನೊಂದು ಡಿಶ್ ಹೇಳ್ಕೊಡ್ತಾ ಇದ್ದೀನಿ. ಆ ಡಿಶ್ ಏನು ಅಂದರೆ ಬೇಸನ್ ವಡೆ ಅಂತ ಹೇಳಿ. ಅಂದರೆ ಈಗ ಮಳೆ ದಿನ ಸಾಯಂಕಾಲ ಮಳೆ ಬರ್ತಾ ಇದೆ. ಮಳೆ ಬರ್ತಿದ್ದಾಗ ಸಂಜೆ ಎಲ್ಲೂ ಹೊರಗೆ ಹೋಗಿರಲ್ಲ, ಮನೇಲಿರ್ತೀವಿ. ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ಸಿಂಪಲ್ಲಾಗಿ ಎದುರಿಗಿರೋ ಐಟಮ್ಸಲ್ಲೇ ಇದನ್ನು ಮಾಡ್ಬೋದು. ನೋಡಿ, ಇದಕ್ಕೆ ಒಂದು ಕಪ್ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಕರಿಯೋದು ಅದೆಲ್ಲ ಏನಿಲ್ಲ. ನೋಡಿ, ಇದನ್ನು ಒಂದು ಕಪ್ ಕಡಲೆ ಹಿಟ್ಟಿಗೆ ನಾನು ಅರ್ಧ ಕಪ್ಪು, ಇದು ಒಂಥರ ಸಣ್ಣ ಕಪ್ ಇದೆಯಲ್ಲ, ಇದರಲ್ಲಿ ಮೊಸರು ತೊಗೊಂಡಿದ್ದೀನಿ. ಇದನ್ನು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಮತ್ತೆ ಎಷ್ಟು ಬೇಕೋ ಅಷ್ಟು ನೀರನ್ನು ನೀವು ಸೇರಿಸ್ಕೋಬೋದು. ಇದೊಂಥರ ಗಟ್ಟಿಯಾಗಿ ಗಂಟಿಲ್ದಂಗೆ ನೀವು ಕಲಿಸ್ಕೊಂಡು ರೆಡಿ ಮಾಡ್ಕೊಳ್ಳಿ. ಸ್ವಲ್ಪ ಈ ಹದ ನೀವು ಮಾಡಿಕೊಂಡ್ರೆ ಸಾಕು. ದೋಸೆ ಹಿಟ್ಟಿಗಿಂತ ಒಂದು ಸ್ವಲ್ಪ ಜಾಸ್ತಿ. ಇದು ನಾನೇನು ಬಜ್ಜಿ ಆ ಥರ ಮಾಡ್ತಾಯಿಲ್ಲ. ನೋಡಿ, ಇದಕ್ಕೆ ಇವಾಗ ಇದು ಕಲಿಸ್ಕೊಂಡ್ರಲ್ವ, ಎಲ್ಲೂ ಗಂಟಂತ ಏನಿಲ್ಲ, ಎಲ್ಲ ಒಂಥರ ಪೇಸ್ಟ್ ಥರ ಆಗ್ತಾಯಿದೆ. ಇದಕ್ಕೆ ನಾನಿವಾಗ ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಒಂದೇ ಒಂದು ಚಿಟಿಕೆ ಸೋಡಾ ಹಾಕ್ತಾಯಿದ್ದೀನಿ. ಮತ್ತು ಅರ್ಶಿನ ಪುಡಿ ಹಾಕ್ತೀನಿ. ಆಮೇಲೆ ಖಾರದ ಪುಡಿನೂ ಅಷ್ಟೇ, ಒಂದು ನಿಮಗೆ ಖಾರ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ. ಮತ್ತು ಗರಂ ಮಸಾಲ ಕೂಡ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಇಷ್ಟು ಆದಮೇಲೆ ಮತ್ತೆ ಇದನ್ನು ಇನ್ನೊಂದು ಸತಿ ನೀಟಾಗಿ ಕಲಿಸ್ಕೊಳ್ಳಿ. ಒಂಚೂರು ಎಣ್ಣೆ ಸ್ವಲ್ಪ ಕಾಯಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಮತ್ತು ಒಂಚೂರು ಜೀರಿಗೆ ಹಾಕ್ತೀನಿ. ಒಂದೇ ಒಂದು ಚಿಟಿಕೆ ಇಂಗು, ಮತ್ತು ಒಂದು ಸ್ವಲ್ಪ ಎಳ್ಳು. ಎಳ್ಳಿಂದ ಇದು ಒಳ್ಳೆ ತುಂಬ ಟೇಸ್ಟ್ ಕೊಡುತ್ತೆ, ಅದಕ್ಕೆ ಎಳ್ಳು ಹಾಕ್ತಾಯಿದ್ದೀನಿ. ನಾನು ಎಳ್ಳು ಆಲ್ರೆಡಿ ಹುರಿದಿಟ್ಕೊಂಡಿದ್ದೀನಿ. ಅದರಿಂದ ನೋಡಿ ಇವಾಗ ಇದನ್ನು ಪೇಸ್ಟ್ ಥರ ಮಾಡ್ಕೊಂಡಿದ್ನಲ್ಲ, ಇದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ.
ನಿಧಾನವಾಗಿ ಹೀಗೆ ಕಲಿಸ್ತಾ ಹೋಗಿ, ಇದು ಒಂಥರ ಗಟ್ಟಿ ಆಗುತ್ತೆ ನಿಮಗೆ. ಉರಿ ಕಡಿಮೆ ಇರಲಿ, ಸಣ್ಣದ ಉರಿನೇ ಇರಲಿ. ನೋಡಿ, ಈ ಥರ ನಿಮಗೆ ಗೊತ್ತಾಗುತ್ತೆ, ಇದು ಎಲ್ಲ ಫುಲ್ ಈ ಬಾಣಲಿ ಬಿಟ್ಬಿಟ್ಟು ಬರುತ್ತೆ. ಆವಾಗ ಇದು ಒಂಥರ ಆಗಿದೆ, ಬೆಂದಿದೆ ಇದು ಅಂತ ಹೇಳಿ ನೀವು ಒಂಥರ ಈ ಥರ ಪ್ಲೇಟ್ಗೆ ಇದನ್ನು ಹಾಕ್ಕೊಂಡ್ಬಿಡಿ. ನಿಧಾನವಾಗಿ ಎಲ್ಲ ಕಡೆ ಇದರಿಂದ ಸ್ಪೂನು ಅಥವಾ ಚಾಕುವಿಂದ ನೀವು ಸ್ಪ್ರೆಡ್ ಮಾಡ್ಬೋದು. ನೋಡಿ, ಈ ಥರ ಈ ತಟ್ಟೆಗೆ ಮೊದಲೇ ಒಂಚೂರು ಆಯಿಲ್ ಸವರ್ಕೊಂಡಿದ್ದೀನಿ. ಇದಕ್ಕೆ ಎಷ್ಟು ಜಾಸ್ತಿ ಇದ್ದರೆ ಅಷ್ಟು ಕೊತ್ತಂಬರಿ ಸೊಪ್ಪು ಅಥವಾ ನೀವು ಮೆಂತ್ಯ ಸೊಪ್ಪು ಕೂಡ ಇದಕ್ಕೆ ಸಣ್ಣಗೆ ಹೆಚ್ಚಿದ್ದನ್ನು ಹಾಕ್ಕೊಳ್ಬೋದು, ಮೆಂತ್ಯ ವಡೆ ಅಂತ ಹೇಳಿ. ಇದನ್ನು ನಾನಿವಾಗ ನಿಮಗೆ ಬೇಸನ್ ವಡೆ ಅಂದರೆ ಕಡಲೆ ಹಿಟ್ಟಿನ ವಡೆ ಅಂತ ತೋರಿಸ್ತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟು ನೋಡಿ, ಎಲ್ಲ ನಿಧಾನಕ್ಕೆ ಸ್ಪ್ರೆಡ್ ಮಾಡಿಬಿಡಿ. ನಾನು ಒಂದು ಪ್ಯಾನಲ್ಲಿ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡ್ಬಿಟ್ಟು ಇದನ್ನು ಒಂದೊಂದೇ ಈ ಥರ ಮಾಡಿಟ್ಕೊಂಡಿದ್ದೀನಿ. ಇದೆಲ್ಲ ನಾನು ಒಂಥರ ಕಟ್ ಮಾಡಿಟ್ಕೊಂಡು ನೀವು ಕಟ್ಲೆಟ್ ಅನ್ಬೋದು, ಯಾವ ಥರ ನಿಮ್ಗೇನು ಹೆಸರು ಇಟ್ಕೋಬೋದು ಅದನ್ನು ನೀವು ಇಟ್ಕೊಳ್ಳಿ. ನೋಡಿ, ಇದನ್ನು ಈಗ ಒಂದೇ ಥರ ಎಲ್ಲನೂ ಇಟ್ಬಿಟ್ಟು ನೀವು ಕೆಳಗೆ ಮೇಲೆ ನಿಧಾನವಾಗಿ ಉರಿ ಸಣ್ಣ ಇಟ್ಕೊಂಡೆ ಇದನ್ನು ಫ್ರೈ ಮಾಡ್ಕೊಳ್ಳಿ. ಈ ಮಳೆ ಬರ್ತಿದ್ದಾಗಂತೂ ತಿನ್ನೋಕ್ಕೆ ತುಂಬ ಸೂಪರಾಗಿರುತ್ತೆ ಇದು. ನೀವು ಒಂದು ಸಲ ಮಾಡಿದರೆ ನಿಜವಾಗ್ಲೂ ಮತ್ತೆ ಮತ್ತೆ ಮಾಡ್ತೀರಾ. ಆಫೀಸಿಂದ ಬಂದಮೇಲೆ ಯಾವಾಗ ಬೇಕಾದ್ರೂ ನೋಡಿ, ಇದೇನು ಅಂತ ಕಷ್ಟ ಇಲ್ಲ ಮಾಡೋದು. ಯಾವಾಗ ಬೇಕಾದರೂ ನೀವು ಇದನ್ನು ರೆಡಿ ಮಾಡ್ಕೋಬೋದು. ಎರಡೂ ಕಡೆ ಸ್ವಲ್ಪ ಬ್ರೌನ್ ಆಗಿ ಚೆನ್ನಾಗಿ ಆಗೋ ಹಾಗೆ ಬೇಯಿಸಿದ್ದೀನಿ ಇದನ್ನು. ತುಂಬ ಏನು ಎಣ್ಣೆ ಹಾಕಬೇಕಾಗಿಲ್ಲ ನೀವು. ಕಡಲೆ ಹಿಟ್ಟಿಂದಲ್ವ ತುಂಬ ಟೇಸ್ಟು ಭಾಳ ಚೆನ್ನಾಗಿರುತ್ತೆ. ಸಂಜೆ ತಿನ್ನಕ್ಕಂತೂ ಇದು ಹೇಳಿ ಮಾಡಿಸಿ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು ಇದನ್ನು. ಮತ್ತು ನಾ ಹಾಕಿದ್ದೇನು ತುಂಬ ಕಡಿಮೆ ಇತ್ತು ನೋಡಿ, ಅದಕ್ಕೇ ಎಷ್ಟೊಂದಾಗಿದೆ ನೋಡಿ.
ಮತ್ತೇನು ಇದಕ್ಕೆ ನೀವು ಏನು ಜಾಸ್ತಿ ಆಯಿಲು ಏನೂ ಹಾಕಬೇಕಾಗಿಲ್ಲ. ಒಂಚೂರು ಹೆಚ್ಕೊಂಡು ಇಟ್ಕೊಂಡಿರೋ, ಮಧ್ಯದಲ್ಲಿ ಹೆಚ್ಕೊಂಡಿರೋ ಇದನ್ನು ಹಾಕ್ಕೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬ ಏನು ಇದಾಗಬೇಕಾಗಿಲ್ಲ ಈರುಳ್ಳಿ. ಇದಕ್ಕೇನು ಒಂಚೂರು ಒಂದು ಚಿಟಿಕೆ ಉಪ್ಪು ಹಾಕ್ತೀನಿ. ಮತ್ತು ಅದಕ್ಕೇನು ಜಾಸ್ತಿ ಅಂತ ಖಾರ ಬಳಸಿಲ್ಲ, ಆದ್ದರಿಂದ ಇದಕ್ಕೂ ನಾನು ಒಂಚೂರು ಚಿಲ್ಲಿ ಪೌಡರ್ನ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ರೆಡಿ ಆಯ್ತಲ್ವಾ? ನಾನೀಗ ಇದ್ರ ಮೇಲೆ ಅದನ್ನು ಹಾಕಿಬಿಟ್ಟು ಸರ್ವ್ ಮಾಡುವಾಗ ನೀವು ಆ ಥರ ಮಾಡಿದರೆ ತಿನ್ನೋರಿಗೆ ಚೆನ್ನಾಗಿರುತ್ತೆ ಇದು. ಗ್ಯಾಸ್ ಆಫ್ ಮಾಡಿಬಿಟ್ಟಿದ್ದೀನಿ. ನೀವು ಸೆಂಟ್ರಲ್ಲಿ ಬೇಕಾದರೂ ಹಾಕಿ ಇದನ್ನು, ಅದನ್ನು ತೊಗೊಂಡು ತಿನ್ನೋರು ಆ ಥರನೂ ತಿನ್ಬೋದು. ಈ ಹಸಿಮೆಣಸಿನ್ಕಾಯಿ ಕೂಡ ಮಧ್ಯದಲ್ಲಿ ನಂಚ್ಕೊಂಡು ತಿನ್ನೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಅದು. ನೋಡಿದ್ರಾ ಎಷ್ಟು ಬೇಗ ನಾನು ಯೂಸ್ ಮಾಡಿರೋದು ಮೈದಾ ಎಲ್ಲ ಏನೂ ಯೂಸ್ ಮಾಡಿಲ್ಲ, ಕಡಲೆ ಹಿಟ್ಟಿನ ವಡೆ ಅಂತ ಮಾಡಿ ತೋರಿಸಿದ್ದೀನಿ ನಿಮಗೆ. ನೀವು ಟ್ರೈ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಎನ್ಕರೇಜ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.